ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಸ್ಲಂ superstar ಮಾತಾಡ್ತಾ ಇದ್ದೀನಿ star kannada ವತಿಯಿಂದ. ಸ್ಟಾರ್ ಕನ್ನಡದ ವಿಶೇಷ ಕಾರ್ಯಕ್ರಮ ಈ ದಿನ ಜ್ಯುವೆಲ್ಸ್ ಆಫ್ ಇಂಡಿಯಾದಲ್ಲಿ. ಜ್ಯುವೆಲ್ಸ್ ಆಫ್ ಇಂಡಿಯಾ ಒಂದು ಅದ್ಭುತ ಆಭರಣ ಲೋಕಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ ಕೋರೋಣ. ಅದ್ರ ಜೊತೆಗೆ ನಮ್ಮ ಜೊತೆ ಬರ್ತಾ ಇದ್ದಾರೆ ಮಿಸ್ ಯೂನಿವರ್ಸ್ ಕರ್ನಾಟಕ 2025 ವಂಶಿ ಉದಯ್ ಅಂತ ಹೇಳಿ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆ ಒಂದು ಚಿಟ್ಚಾಟ್ ಮಾಡೋಣ, ಸಂಪೂರ್ಣ ಮಾಹಿತಿನ ಸ್ಟಾರ್ ಕನ್ನಡದಲ್ಲಿ ನೋಡೋಣ. ವಂಶಿ ಉದಯ್ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ತೆ ವಂಶಿ ಅವರೇ, ಹೇಗಿದ್ದೀರಾ?
ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
Yeah, I am super super. Actually ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇತ್ತೀಚೆಗೆ ನೀವು ನಮ್ಮ ಮಿಸ್ ಯೂನಿವರ್ಸ್ ಕರ್ನಾಟಕ 2025ರ ಒಂದು ಅದ್ಭುತ ಒಂದು ಸಾಧನೆ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ. ತುಂಬ ಸಂತೋಷವಾಯಿತು. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸೊ 2 ವರ್ಷದಿಂದ ಇದು ನನಗೆ ತುಂಬ ಆಸ್ಪಿರೇಷನ್ ಇತ್ತು, ಮಿಸ್ ಯೂನಿವರ್ಸಲ್ಲಿ ಪಾಲ್ಗೊಂಡು I have to win the crown ಅಂತ. ಬಟ್ ನಾನು ಹಾಕಿರೋ ಎಫರ್ಟಿಗೆ ಫಸ್ಟ್ ಅಟೆಂಪ್ಟಲ್ಲಿ I made it to top 11 this year. ಮತ್ತು BeautyWithPurpose ಅನ್ನೋ ಪ್ರಾಜೆಕ್ಟಲ್ಲಿ ಹೈಯೆಸ್ಟ್ ಅಮೌಂಟ್ ಆಫ್ ಫಂಡ್ ರೇಸರನ್ನು I raised and I won the title Beauty with a Purpose.
Yes, ಜೊತೆಗೆ ಇವತ್ತು ಜ್ಯುವೆಲ್ಸ್ ಆಫ್ ಇಂಡಿಯಾದಲ್ಲಿ ತುಂಬ ಅದ್ಭುತವಾಗಿ ಕಾಣ್ತಾ ಇದ್ದೀರಾ. ಜೊತೆಗೆ ಇಲ್ಲಿ ಒಂದು ಈ ಕಾರ್ಯಕ್ರಮದಲ್ಲಿ ನೀವು ಕೂಡ ಒಂದು ಅತಿಥಿಯಾಗಿ ಬಂದಿದ್ದೀರಾ, ಹೇಗನ್ಸ್ತಾ ಇದೆ? ಜ್ಯುವೆಲ್ಸ್ ಆಫ್ ಇಂಡಿಯಾ ಅಂದರೆ ಒಂದು ಆಭರಣ ಲೋಕಕ್ಕೆ ಒಂದು ಹಬ್ಬ ಅಂತ ಹೇಳ್ತೀವಿ. ಆ ಹಬ್ಬದಲ್ಲಿ ನೀವು ಕೂಡ ಜಾಯ್ನ್ ಆಗಿದ್ದೀರಾ, ಹೇಗನ್ಸ್ತಾ ಇದೆ ನಿಮಗೆ?
ಸೊ ಜ್ಯುವೆಲ್ಸ್ ಆಫ್ ಇಂಡಿಯಾ ಬಂದ್ಬಿಟ್ಟು 2 ವರ್ಷದ ಹಿಂದೆ ನಾನು ಫಸ್ಟ್ ಶೋ ಮಾಡಿದೆ ಮಾಡೆಲ್ ಆಗಿ ತಮನ್ನಾ ಭಾಟಿಯಾ ಜೊತೆ. ಸೊ ರಿತುಕುಮಾರ್ ಆ್ಯಂಡ್ ನವರತ್ನ ಜ್ಯುವೆಲರ್ಸ್ ಜೊತೆ ಕೊಲಾಬ್ರೇಟ್ ಮಾಡಿಬಿಟ್ಟು ಒಂದು ದೊಡ್ಡ ಶೋ ಮಾಡಿದ್ವಿ. It was a very beautiful show. So that is the first memory. ಅದಾದಮೇಲೆ ಇವತ್ತು ನಾನು ಗೆಸ್ಟ್ ಆಗಿ ಬರ್ತಾ ಇದ್ದೀನಿ. So it's a transition for me, ಮಾಡೆಲಿಂದ guest ಆಗಿ ಬರೋದು. So I am very grateful for that.
Yes, ಆಭರಣ ಅಂದರೆ ಪ್ರತಿಯೊಬ್ಬ ಮಹಿಳೆಗೆ ತುಂಬ ಒಂದು ಅದ್ಭುತ ಒಂದು ಲೋಹ, ಆ್ಯಕ್ಚುಲಿ ತುಂಬ ಇಷ್ಟಪಡುವಂಥ ಜಾಗ ಅದು, ಒಂದು ಮೆಟೀರಿಯಲ್. ಅದನ್ನು ನೀವು ನಿಮಗೆ ಇಷ್ಟವಾದಂತಹ ಒಂದು ಚಿನ್ನ, ಬೆಳ್ಳಿ ಡೈಮಂಡ್, ಏನು ಇಷ್ಟಪಡ್ತೀರಾ ನೀವು?
ಸೊ ಇವತ್ತು ನಾನು exclusive ಡೈಮಂಡ್ ಕಲೆಕ್ಷನ್ ಹಾಕೊಂಡಿದ್ದೀನಿ. So as you can see, it's very beautiful. So ಈ ಥರ exclusive ಡಿಸೈನ್ಸ್ ಏನಿದೆ ಅದನ್ನು ಹಾಕಕ್ಕೆ ತುಂಬ ಇಷ್ಟಪಡ್ತೀನಿ.
ಜೊತೆಗೆ ನಾನು ಇತ್ತೀಚೆಗೆ ನಿಮ್ಮ ವಿಡಿಯೋಗಳನ್ನು ನೋಡ್ತಿದ್ದೆ. ತುಂಬ ವೈರಲ್ ಆಗಿರೋ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಓಡಾಡ್ತಾ ಇದೆ. ಅದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನೀವು ಒಂದು ಮಾತಾಡಿದಂತಹ ಒಂದು ದೃಶ್ಯಗಳು ತುಂಬ ವೈರಲ್ ಆಗಿತ್ತು. ಅದ್ರ ಬಗ್ಗೆ ಆ ಒಡನಾಟ ಹೇಗಿತ್ತು?
ಸೊ ನಿಮಗೆ ಗೊತ್ತಿರ್ಬೋದು, bengaluru ಲ್ಲಿ ನಮ್ಮ CM ಎಷ್ಟು ಬ್ಯುಸಿ ಇರ್ತಾರೆ ಅಂತ. ಸೊ ಹಾಗಾಗಿ ಡೆಲ್ಲಿಯಲ್ಲಿ ಮೀಟ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಅಲ್ಲಿಗೆ ಹೋಗಿದ್ದೆ. ಸೊ ಹಾಗಾಗಿ ಅಲ್ಲಿ ಹೋದಾಗ ಕನ್ನಡ ಬರುತ್ತೋ ಬರಲ್ವಾ ಅಂತ ಎಲ್ಲರಿಗೂ ಒಂದು ಪ್ರಶ್ನೆ ಇತ್ತು. ನಾರ್ತಿಂದ ಬಂದಿರ್ಬೋದು ಅಂತ ಅಂದ್ಕೊಂಡಿದ್ರು ನನ್ನ ನೋಡಿಬಿಟ್ಟು. ಸೊ ಹಾಗಾಗಿ ಎಲ್ಲರ ಮುಂದೆ ಅವ್ರಿಗೊಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ನಾನು ಕನ್ನಡದಲ್ಲಿ ಪ್ರಶ್ನೆ ಕೇಳಿದೆ. ಸೊ ಸರ್ ಕೂಡ ತುಂಬ ಖುಷಿ ಆಯಿತು ಅವರಿಗೆ, ಕನ್ನಡದ ಹುಡುಗಿ ಅಂತ. ಸೊ ಹಾಗಾಗಿ ಅವರು ಕೂಡ ನನ್ನ ಜೊತೆ ಒಂದು 5 ನಿಮಿಷ ಮಾತಾಡಿದ್ರು.
ಓ
So it's a moment for me actually.
S, ಯಾಕಂದರೆ ಅದ್ಭುತ ಸಾಧನೆ ಜೊತೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಜೊತೆಗೆ ಮಾಡ್ಲಿಂಗ್ ಜೊತೆಗೆ ಇನ್ನು ಏನೇನು ಕಲ್ತಿದ್ದೀರಾ ಸಾಕಷ್ಟು? ಯಾಕಂದ್ರೆ ಸಕಲ ಕಲಾ ವಲ್ಲಭೆ ಅಂತ ಕೇಳ್ಪಟ್ಟಿದ್ವಿ ನಿಮ್ಮ ಬಗ್ಗೆ. ಏನೇನೋ ಸಾಧನೆಗಳನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಸಾಧನೆಗಳನ್ನು ನಮ್ಮ ವೀಕ್ಷಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಹಾಗಾಗಿ ಒಂದು ಅಡ್ವೊಕೆಸಿ ಏನಿದೆ, ಮಿಸ್ ಯೂನಿವರ್ಸ್ ಇಂಡಿಯಾ ಆಗಿರ್ಬೋದು, ಇದು just not a beauty pageant, BeautyWithPurpose ಅಂತ ಹೇಳ್ತೀವಿ. ಸೊ ಹಾಗಾಗಿ ಏನೇ ಆಗಿರ್ಬೋದು, ಒಂದು ಅಂಡರ್ ಪ್ರಿವಿಲೇಜ್ ಕಮ್ಯುನಿಟೀಸ್ ಅವ್ರಿಗೆಲ್ಲ ಒಂದು ಫಂಡ್ ರೇಸಿಂಗ್ ಮಾಡಿದೆ. ಸೊ ಹಾಗಾಗಿ ನನ್ನ ಅಡ್ವೊಕೆಸಿ ರಿಲೇಟೆಡ್ ಆಗಿ ಡಾಕ್ಟ್ರೇಟ್ ಪದವಿ ನನಗೆ ಸಿಕ್ತು one month before. It's all because of my state director Nandini Nagaraj ma'am. So she saw my efforts. So ಹಾಗೆ ಎಲ್ಲ ಕಡೆ ಎಲ್ಲರೂ ನನ್ನ ಎಫರ್ಟ್ ನೋಡಿಬಿಟ್ಟು ರೆಕಮೆಂಡೇಶನ್ ಮಾಡಿದರು. So that is one of those memories ಅಂತ ಹೇಳ್ಬೋದು ಇವಾಗ. ಸೊ
ಅಂದರೆ ನನ್ನ ಪ್ರಕಾರ 2025 ನಿಮ್ಮದೇ ವರ್ಷ ಅಂತ.
ಹೌದು, 2025 has been a very beautiful year for me. ಈ recently also I acted with Shivanna Pothys ಆ್ಯಡಲ್ಲಿ. I got to meet someone like him, very kind and humble. So ನಮ್ಮ ಏನು actors ಇದ್ದಾರೆ, ಅವ್ರ ಜೊತೆ ಎಲ್ಲ ಒಂದು ಕೆಲಸ ಮಾಡೋ ಥರ ಒಂದು ಅವಕಾಶ ಸಿಗ್ತಾ ಇದೆ. ಸೊ ಹಾಗೆ ನಡೀತಾ ಹೋಗಲಿ ಅಂತ ಅಂದ್ಕೊಳ್ತೀನಿ.
2025 ನಮ್ಮ ವಂಶಿಯವ್ರಿಗೆ ಅದ್ಭುತವಾದ ವರ್ಷ. ಈ ಒಂದು ವರ್ಷದಲ್ಲಿ ಅವ್ರಿಗೆ ಡಾಕ್ಟ್ರೇಟ್ ಇರ್ಬೋದು, ಮಾಡ್ಲಿಂಗ್ ಇಂಡಸ್ಟ್ರಿಲಿ ಅದ್ಭುತ ಸಾಧನೆ ಇರ್ಬೋದು, ಜೊತೆಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಭೇಟಿ ಇರ್ಬೋದು, ಈ ಥರ ನಾನಾ ರೀತಿಯ ಒಂದು ವಿಶೇಷತೆಗಳು ಈ ಒಂದು ವರ್ಷದಲ್ಲಿ ಅವ್ರು ಸಿಕ್ಕಿರುವಂತಹ ಒಂದು ಅದ್ಭುತ ವಿಚಾರವೇ ಸರಿ. ಎಸ್, ನಿಮ್ಮ ಜರ್ನಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲು ಲಾಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಂದು ಫಸ್ಟ್ ಇಂಟರ್ನ್ಶಿಪ್ ಬಂದುಬಿಟ್ಟು CBIಯಲ್ಲಿ ಇಂಟರ್ನ್ಶಿಪ್ ಶುರು ಮಾಡಿದೆ. ಸೊ ಹೈಕೋರ್ಟ್ ಆಫ್ ಕರ್ನಾಟಕದಲ್ಲಿ ಪ್ರಾಕ್ಟೀಸ್ ಕೂಡ ಮಾಡಿದೆ. ಮಾಡಬೇಕಾದ್ರೆ ನನ್ನ ಹೈಟ್ ನೋಡಿಬಿಟ್ಟು, ನನ್ನ ಪರ್ಸ್ನಾಲಿಟಿ ನೋಡಿಬಿಟ್ಟು, bangalore fashion ವೀಕಲ್ಲಿ ಯಾಕೆ ಆಡಿಷನ್ ಮಾಡಲ್ಲ ಅಂತ ಎಲ್ಲ ಕೇಳ್ತಾ ಇದ್ರು. ಸೊ ಹಾಗಾಗಿ ಒಂದು ಆಡಿಷನ್ ಕೊಟ್ಟೆ, ಸೆಲೆಕ್ಟ್ ಆಗ್ತೀನೋ ಆಗಲ್ವೋ ಅಂತ. ಬಟ್ ಸೆಲೆಕ್ಟ್ ಆದಮೇಲೆ ತುಂಬ ಕಮರ್ಷಿಯಲ್ಸ್ ಇರ್ಬೋದು ಮತ್ತು people started recognising my talent. So ಒಬ್ಬರಿಂದ ಒಬ್ಬರು ರೆಫರ್ ಮಾಡ್ತಾ ಹೋದರು. ಹಾಗೆ ರೆಫರ್ ಮಾಡ್ತಾ ಹೋಗಬೇಕಾದ್ರೆ ಮಿಸ್ ಯೂನಿವರ್ಸ್ ಇಂಡಿಯಾ ಯಾಕೆ ಮಾಡಬಾರ್ದು ಅಂತ ನನಗೆ ಅನಿಸ್ತು. ಒಂದು ಲಾಯರ್ ಆಗಿರಬೇಕಾದ್ರೆ ನನಗೊಂದು ಅಡ್ವೊಕಸಿ ಕೂಡ ಇದೆ. So act of service is a core of who I am ಅಂತ I always believe. So ಒಂದು ಅಡ್ವೊಕೆಸಿನೂ ಇರಬೇಕು ಮತ್ತು ಒಂದು ಪರ್ಪಸ್ ಕೂಡ ಇರಬೇಕು ಅಂತ I did something different this time, went and participated in Miss Universe India.
Okay, ನಿಮ್ಮ ಫ್ಯಾಮಿಲಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ತಂದೆ ಬಂದ್ಬಿಟ್ಟು professor, is a retired professor. I am born and brought up in Chikmagalur. So education ಬಂದ್ಬಿಟ್ಟು ನಮ್ಮ ಫ್ಯಾಮಿಲಿಲಿ it's very very important. Brother is a doctor, so ಹಾಗೆ ಬೆಳೆಸಿದ್ದಾರೆ. So education comes first and then comes all your dreams and passions ಅಂತ ಮುಂಚೆ ಅದನ್ನು ಹೇಳ್ತಾ ಬರ್ತಾ ಇದ್ರು. ಸೊ ಹಾಗಾಗಿ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಂದ ಮೇಲೆ ಲೈಫಲ್ಲಿ ನನ್ನ ಡ್ರೀಮ್ಸ್ ಏನಿದೆ ಅವಾಗ ಇದನ್ನು ನಾನು ಇವಾಗ ಪರ್ಸ್ಯೂ ಮಾಡ್ತಾ ಇದ್ದೀನಿ.
ಎಸ್, ನಿಮ್ಮ ಮುಂದಿನ ಯೋಚನೆಗಳು ಮತ್ತು ಯೋಜನೆಗಳು ಏನೇನು ಅನ್ಕೊಂಡಿದ್ದೀರಾ?
ಒಂದು ಎಲ್ಲ ರೀತಿಯ ಸಕ್ಸಸ್ ಇರಬೇಕು ಅಂತ ಅಂದ್ಕೊಳ್ತೀನಿ ನಾನು. ಫೇಮ್ ಇರಬೇಕು, ಫಿನಾನ್ಷಿಯಲಿ ಸ್ಟೇಬಲ್ ಆಗಿ ಇರಬೇಕು. It's a dream for every woman. We have to be very independent and also dreams and aspirations ಇರಬೇಕು. ಸೊ ಹಾಗಾಗಿ ಎಲ್ಲ ಫೀಲ್ಡಲ್ಲೂ ನಾನು ಒಂದು ಅಚೀವ್ಮೆಂಟ್ ಮಾಡ್ತಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾ ಆಗಿರ್ಬೋದು, I want to study in future, but movies ಕೂಡ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತ I want to take part and give my best.
ನಮ್ಮ ಜೊತೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಂತಹ ನಮ್ಮ ಅಪ್ಪಟ ಕನ್ನಡತಿ ವಂಶಿ ಉದಯ್ ಅವರಿಗೆ ನಮ್ಮ ಮನಸ್ಸುಪೂರ್ವಕವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತಾ, ಜೊತೆಗೆ ಅವರು ಮಾಡಲಿಂಗ್ ಕ್ಷೇತ್ರದಲ್ಲಿ, ಸಿನಿಮಾ ರಂಗದಲ್ಲಿ ಮತ್ತು ಅವರು ಲಾ ಕೂಡ ಕಲಿತಾ ಇದ್ದಾರೆ. ಅಂಥದ್ರಲ್ಲಿ ಎಲ್ಲದರಲ್ಲೂ ಅವರು ಅದ್ಭುತ ಸಾಧನೆಗಳನ್ನು ಮಾಡ್ತಾ ಇರಲಿ ಅಂತ ಹೇಳಿಕ್ಕೆ star kannada ಕೂಡ ಆಶಯ ಬಯಸುತ್ತೆ. ಎಸ್, ಒಳ್ಳೆಯದಾಗಲಿ ಅವ್ರಿಗೆ. Thank you so much. Wish you all the best once again.
Thank you so much, sir.
Thanks.
Thank you.
Thank you.